ಗಾಜಾಗೆ ಹೊರಟ ಪರಿಸರ ಹೋರಾಟಗಾರ್ತಿ, ಸಾಮಗ್ರಿಗಳನ್ನು ಹೊತ್ತ ಹಡಗು ಗಾಜಾ ಕಡೆಗೆ, ಮಾನವೀಯ ನೆರವಿನ ಜೊತೆಗೆ ಹೊರಟ ಗ್ರೇಟಾ. ನಮಸ್ಕಾರ. ಗಾಜಾದ ಅಸ್ತಿತ್ವವನ್ನೇ ನಾಶ ಮಾಡುವಂತಹ ಭೀಕರವಾದ ಶಸ್ತ್ರಾಸ್ತ್ರ ದಾಳಿಯನ್ನ ಇಸ್ರೇಲ್ ನಡೆಸ್ತಾ ಇದೆ. ಕದನ ವಿರಾಮವನ್ನು ಕೂಡ ಲೆಕ್ಕಿಸದೆ ಇಸ್ರೇಲ್ ಗಾಜಾ ಮೇಲೆ ತನ್ನ ಕ್ರೂರತನವನ್ನ ತೋರಿಸ್ತಾ ಇದೆ. ಇಸ್ರೇಲ್ ಮೇಲೆ ಗಾಜಾ ನಡೆಸ್ತಾ ಇರೋದು ಅತ್ಯಂತ ಅಮಾನವೀಯ. ಈ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಿದೆ. ಇಸ್ರೇಲ್ ತನ್ನ ಪರಾಕ್ರಮವನ್ನ ಅಮಾಯಕರ ಮೇಲೆ ತೋರಿಸಿದೆ. 54,000 ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ಕೊಂದಿದೆ. ಈ ದಾಳಿಯಲ್ಲಿ ಲಕ್ಷಾಂತರ ಜನರು ಗಾಯಗೊಂಡಿದ್ದಾರೆ, ಹಲವರು ಅಂಗವೈಕಲ್ಯರಾಗಿದ್ದಾರೆ. ಇಸ್ರೇಲ್ನ ಈ ಭೀಕರ ದಾಳಿಯಿಂದಾಗಿ ಜನರು ನಿತ್ಯ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಊಟಕ್ಕಾಗಿ, ವಸತಿಗಾಗಿ ಪರದಾಡ್ತಾ ಇದ್ದಾರೆ. ತಮ್ಮ ಮಕ್ಕಳು, ಕುಟುಂಬದವರನ್ನ ಕಳೆದುಕೊಂಡಿದ್ದಾರೆ. ಸ್ವಂತ ಮನೆ, ಮನೆಯವರು ಎಲ್ಲವನ್ನ ಕಳೆದುಕೊಂಡು ಜನರು ನಿರಾಶ್ರಿತ ಕೇಂದ್ರಗಳನ್ನ ಸೇರಿದ್ದಾರೆ. ಜೀವವನ್ನ ಉಳಿಸ್ಕೊಳ್ಳೋದಕ್ಕಾಗಿ ಪ್ರತಿ ದಿನವೂ ಕೂಡ ಒದ್ದಾಟವನ್ನ ನಡೆಸ್ತಾ ಇದ್ದಾರೆ. ಆದರೂ ಕೂಡ ಇಸ್ರೇಲ್ ತನ್ನ ಕ್ರೂರತನವನ್ನ ನಿಲ್ಲಿಸಿಲ್ಲ. ಪ್ಯಾಲೆಸ್ತೀನಿಗೆ ಆಹಾರ, ಔಷಧಗಳ ಪೂರೈಕೆಯನ್ನ ಕೂಡ ಇಸ್ರೇಲ್ ಕಡಿದು ಹಾಕಿದೆ. 10 ಮಂದಿಗಷ್ಟೇ ಸಾಲುವಷ್ಟು ಅನ್ನವನ್ನ ಸಾವಿರಾರು ಮಂದಿಗೆ ಸಾಕುವಂತ ಉಪವಾಸ ಕೆಡಬಿಟ್ಟಿದೆ. ನಿರಂತರ ಹಸಿವಿನಿಂದ ಕಂಗಾಲಾಗಿರೋ ಪ್ಯಾಲೆಸ್ತೀನಿ ಪ್ರಜೆಗಳು ನಡೆದಾಡುವಾಗ ಶವಗಳಂತಾಗಿದ್ದಾರೆ. ಸಾವಿರಾರು ಹಸುಳೆಗಳು ಮತ್ತು ಮಕ್ಕಳು ತಿನ್ನೋದಕ್ಕೆ ಅನ್ನವಿಲ್ಲದೆ ಸತ್ತಿದ್ದಾವೆ. ಇಸ್ರೇಲ್ ತಕ್ಷಣವೇ ದಾಳಿಯನ್ನ ನಿಲ್ಲಿಸದೇ ಇದ್ರೆ ಪರಿಸ್ಥಿತಿ ಇನ್ನಷ್ಟು ವಿಷಮಗೊಳ್ಳಬಹುದು ಅಂತ ವಿಶ್ವಸಂಸ್ಥೆ ಎಚ್ಚರಿಕೆಯನ್ನ ನೀಡಿದೆ. ಆದರೂ ಕೂಡ ಇಸ್ರೇಲ್ ತನ್ನ ದಾಳಿಯನ್ನ ನಿಲ್ಲಿಸಿಲ್ಲ. ಚಿನ್ನಕ್ಕಿಂತ ಅನ್ನ ಅತೀವ ದುಬಾರಿ ಅನ್ನೋ ಶಾಶ್ವತ ಸತ್ಯ ಪ್ಯಾಲೆಸ್ತೀನ್ ಗಾಜಾದಲ್ಲಿ ರಣರುದ್ರವಾಗಿ ಕುಣಿದಿದೆ. ಮಕ್ಕಳು ಕೂಳಿಲ್ಲದೇನೆ ಸಾಯೋದು ಅತಿ ದೊಡ್ಡ ಮಾನವ ದುರಂತ. ಈ ದೇಶದಲ್ಲಿ ಸಾವು ಸಲೀಸು, ಬದುಕು ಬಲು ಕಠಿಣ ಆಗಿದೆ. ಹೌದು, ಜನರು ತಿನ್ನೋದಕ್ಕೂ ಕೂಡ ಆಹಾರ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಪ್ರತಿ ಆಹಾರಗಳ ದರ ದುಪ್ಪಟ್ಟಾಗಿದೆ. ಹೌದು, 5 ರೂಪಾಯಿಗೆ ಸಿಗೋ ಪಾರ್ಲೆಜಿ ದರ ಗಾಜಾದಲ್ಲಿ 2400 ರೂಪಾಯಿ. ಈ ನಡುವೆ ಪ್ಯಾಲೆಸ್ತೀನ್ ಜನರಿಗೆ ನೆರವು ನೀಡೋದಕ್ಕೆ ಸ್ವೀಡನ್ನ ಪರಿಸರವಾದಿ ಕಾರ್ಯಕರ್ತೆ ಗ್ರೇಟಾ ಥನ್ ಬರ್ಗ್ ಮುಂದಾಗಿದ್ದಾರೆ. ಗ್ರೇಟಾ ಥನ್ ಬರ್ಗ್ ಸೇರಿದಂತೆ 12 ಜನ ಕಾರ್ಯಕರ್ತರು ಮಾನವೀಯ ನೆರವು ಸಾಮಗ್ರಿಗಳನ್ನು ಹೊತ್ತ ಹಡಗಿನಲ್ಲಿ ಗಾಜಾ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಜೂನ್ 7ರಂದು ಅವರು ಗಾಜಾ ಕರಾವಳಿ ತೀರವನ್ನು ತಲುಪಲಿದ್ದಾರೆ ಅಂತ ವರದಿಯಾಗಿದೆ. ಗ್ರೇಟಾ ಅವರ ಜೊತೆಗೆ ಗೇಮ್ ಆಫ್ ಥ್ರೋನ್ಸ್ ಮತ್ತು ನಟ ಲಿಯಾಮ್ ಕನ್ನಿಂಗ್ಹ್ಯಾಮ್ ಮತ್ತು ಯುರೋಪಿಯನ್ ಪಾರ್ಲಿಮೆಂಟ್ನ ಫ್ರೆಂಚ್ ಸದಸ್ಯೆ ರಿಮಾ ಹಸನ್ ಸಹ ಇದ್ದಾರೆ.
ಕಾರ್ಯಕರ್ತರ ಈ ಪಡೆ ಫ್ರೀಡಮ್ ಫ್ಲೋಟಿಲಾ ಒಕ್ಕೂಟದಿಂದ ನಿರ್ವಹಿಸಲ್ಪಡೋ ಮ್ಯಾಡ್ಲಿನ್ ಹೆಸರಿನ ಹಡಗಿನಲ್ಲಿ ಪ್ರಯಾಣವನ್ನ ಬೆಳೆಸಿದೆ. ಭಾನುವಾರ ದಕ್ಷಿಣ ಇಟಲಿಯ ಕ್ಯಾಟೆನಿಯಾ ಬಂದರಿನಿಂದ ಈ ಹಡಗು ಗಾಜಾ ಕಡೆಗೆ ಹೊರಟಿತ್ತು. ಏನೇ ಸಮಸ್ಯೆ ಬಂದರೂ ಕೂಡ ನಾವು ಗಾಜಾಗೆ ತೆರಳೋದನ್ನು ನಿಲ್ಲಿಸೋದಿಲ್ಲ, ನಮ್ಮ ಪ್ರಯತ್ನ ನಿರಂತರವಾಗಿರುತ್ತೆ. ಪ್ರಯತ್ನವನ್ನ ನಿಲ್ಲಿಸಿದ ಕ್ಷಣದಲ್ಲಿನೇ ನಾವು ಮಾನವೀಯತೆಯನ್ನ ಕಳೆದುಕೊಂಡಂತೆ, ನರಮೇಧವನ್ನ ಕಂಡು ಜಗತ್ತು ಮೌನವನ್ನ ವಹಿಸಿದಂತೆ ನಾವು ಸುಮ್ಮನಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಪ್ರಯಾಣದ ಆರಂಭಕ್ಕೂ ಮುನ್ನ ಮಾಧ್ಯಮಗಳ ಜೊತೆ ಮಾತನಾಡಿದ ಗ್ರೇಟಾ ಹೇಳಿದ್ದಾರೆ. ಸುಮಾರು 3 ತಿಂಗಳಿನಿಂದ ಗಾಜಾ ಮೇಲೆ ದಿಗ್ಬಂಧನವನ್ನ ವಿಧಿಸಿದ ಇಸ್ರೇಲ್ ಮೇ ತಿಂಗಳ ಮಧ್ಯದಲ್ಲಿ ಸೀಮಿತ ಪ್ರಮಾಣದ ಮಾನವೀಯ ನೆರವನ್ನು ಪೂರೈಸೋದಕ್ಕೆ ಅನುಮತಿಯನ್ನ ನೀಡಿತು. ಯುದ್ಧದಿಂದ ನಲುಗಿರೋ ಗಾಜಾಗೆ ತುರ್ತು ಮಾನವೀಯ ನೆರವಿನ ಅಗತ್ಯ ಇದೆ ಅಂತ ವಿಶ್ವಸಂಸ್ಥೆ ಇತ್ತೀಚೆಗೆ ಹೇಳಿತ್ತು. ಸಿಸಿಲಿ ಬಂದರಿನಿಂದ ಸಣ್ಣ ಹಡಗೊಂದರಲ್ಲಿ ಪ್ರಯಾಣವನ್ನು ಬೆಳೆಸಿದ ಗ್ರೇಟಾ 2000 ಕಿಲೋಮೀಟರ್ ಪ್ರಯಾಣದ ನಂತರ ಯುದ್ಧ ಪೀಡಿತ ಪ್ರದೇಶ ಗಾಜಾವನ್ನ ತಲುಪಲಿದ್ದಾರೆ. ಬಹುತೇಕ ಜೂನ್ 7ರಂದು ಗಾಜಾವನ್ನ ತಲುಪೋ ಸಾಧ್ಯತೆ ಇದೆ. ಇತ್ತೀಚಿನ ಮಾಹಿತಿ ಪ್ರಕಾರ ಜೂನ್ 4ರ ಹೊತ್ತಿಗೆ ಹಡಗು ಸಿಸಿಲಿ ಬಂದರಿಂದ ಸುಮಾರು 600 ಕಿಲೋಮೀಟರ್ ದೂರದಲ್ಲಿತ್ತು. ಗ್ರೇಟಾ ಅವರ ಪ್ರಯಾಣದ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿರೋ ಇಸ್ರೇಲ್ ನಾವು ಎಲ್ಲದಕ್ಕೂ ಕೂಡ ಸಿದ್ಧ ಅಂತ ಹೇಳಿದೆ. ಲಂಡನ್ನ ಟೈಮ್ಸ್ ಜೊತೆ ಮಾತನಾಡಿದ ಇಸ್ರೇಲ್ ರಕ್ಷಣಾ ಪಡೆಗಳ ವಕ್ತಾರ ಬ್ರಿಗೇಡಿಯರ್ ಜನರಲ್ ಎಫಿ ಡೆಫ್ರಿನ್, ನೆರವು ಹಡಗು ಆಗಮನವನ್ನ ತಡೆಯೋದಕ್ಕೆ ಇಸ್ರೇಲ್ ಸೇನೆ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಿದ್ಧ ಆಗಿದೆ ಅಂತ ಹೇಳಿದ್ದಾರೆ. ಹಸಿವಿನಿಂದ ಕಂಗಾಲಾಗಿರೋ ಪ್ಯಾಲೆಸ್ತೀನಿ ಪ್ರಜೆಗಳಿಗೆ ಹಸಿವನ್ನ ನೀಗಿಸೋರು ಬೇಕಾಗಿದ್ದಾರೆ. ಆ ಕೆಲಸವನ್ನ ಗ್ರೇಟಾ ಅವರು ಮಾಡ್ತಾ ಇದ್ದಾರೆ. ಇಸ್ರೇಲ್ ತನ್ನ ಕ್ರೂರತ್ವವನ್ನ ಬಿಟ್ಟು ಇನ್ನಾದರೂ ಕೂಡ ಮಾನವೀಯತೆಯನ್ನ ಮೆರಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.